ಇವತ್ತು ನಾನು ನವೆಂಬರ್ ಎರಡನೇ ತಾರೀಕು, ಸೊ ಶುಂಠಿ ಬಗ್ಗೆ ಇಲ್ಲೊಂದು ಮಾಹಿತಿ ತೊಗೊಳೋಣ ಅಂತ ಬಂದಿದ್ದೆ. ರೈಟ್ರ್ ಇದ್ದಾರೆ ಇಲ್ಲೊಬ್ಬರು. ಸೊ ಇವ್ರ ಹತ್ರ ಸ್ವಲ್ಪ ನಾನು ಕ್ವಶನ್ಸ್ ಕೇಳ್ತೀನಿ, ಅವ್ರು ಆನ್ಸರ್ ಮಾಡ್ತಾ ಹೋಗ್ತಾರೆ. ಅಣ್ಣ, ಇವಾಗ ಶುಂಠಿನ ನಾವು ಎಷ್ಟು ತಿಂಗಳವರೆಗೂ ಇಟ್ಕೋಬೋದು ಇದನ್ನ?
ಶುಂಠಿನ ಚೆನ್ನಾಗಿದ್ರೆ ಒಂದೂವರೆ ವರ್ಷದ ಮೇಲೆ ಬಿಡ್ತಾರೆ.
ಓಕೆ, ಅಂದರೆ ಇಳುವರಿ ನಮಗೆ ಯಾವ ಟೈಮಲ್ಲಿ ಕಿತ್ತರೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರೋ ಶುಂಠಿದು?
ಹಾಂ, ಹೌದು.
ಈಗ ರೋಗ ಬಿದ್ದಿರೋದು ಬಿಟ್ರಿ, ಅದನ್ನು ಕೀಳಲೇಬೇಕು ನಾವು ಇವಾಗ. If in case ಈಗ ನಮ್ಮದು ಶುಂಠಿ ಚೆನ್ನಾಗಿದೆ, ಈಗ ನಾನೊಂದು ಏಪ್ರಿಲಿಗೆ ಹಾಕಿದ್ದೀನಿ, ಈ ಡಿಸೆಂಬರ್ ಬಂದರೆ ಎಂಟು ತಿಂಗಳಾಗುತ್ತೆ ನಂದು. ಎಂಟು ತಿಂಗಳಿಗೆ ಕೀಳಬೇಕಾ, ಹತ್ತು ತಿಂಗ್ಳಿಗೆ ಕೀಳ್ಬೇಕಾ, ಹನ್ನೆರಡು, ಯಾವಾಗ ಕಿತ್ತರೆ ಇಳುವರಿ?
ಅದೇ ಒಂಬತ್ತು ತಿಂಗಳ ಮೇಲೆ ಇಳುವರಿ ಇರುತ್ತೆ. ಮತ್ತು ನೀವು ಒಂದು ವರ್ಷದ ಮೇಲೆ ಬಿಟ್ಟರೆ ಮತ್ತೆ ಸ್ವಲ್ಪ ಇಳುವರಿ ಕಮ್ಮಿ ಆಗುತ್ತೆ.
ಹಾಂ
ಏನು ಗೊತ್ತಾ, ರೋಗಗಳಂದರೆ ಮಣ್ಣು ನೀರು ಹಿಡಿಯೋದು, ಆ ಥರ ಮುಖಗಳ ಮೇಲೆ ಬಂದಿರೋದು, ಗೊರ್ಲೆ ಆಗೋದು, ಆ ಥರ ಆಗಿಬಿಡುತ್ತೆ.
ಹ್ಞೂ ಓಕೆ. ಅಂದರೆ ಈಗ ಈ ಶುಂಠಿ ಏನಿದೆಯಲ್ಲ, ಇದು ನಾವು ಮಣ್ಣು ಹಾಕಿಸ್ತಾ ಹಾಕಿಸ್ತಾ ಹೋದಂಗೆ ಮತ್ತೆ ಹೊಸದಾಗೆ ಮರಿಗಳು ಬರ್ತಾನೆ ಇರ್ತವೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಞೂ ಮರಿ ಬರಲಿ ಬಿಡಲಿ, ಮಣ್ಣು ಹಾಕಬೇಕು.
ಓಕೆ,
ಇದು ಏನು ನೆಲದ ಮೇಲೆ ಬಂದುಬಿಟ್ರೆ ಶುಂಠಿ ಹೋದಂಗೆ.
ಹಾಂ ಹಾಂ ಓಕೆ. ಅಂದರೆ ಬಿಸಿಲಿಗೆ ಮಖ ಕಾಣಬಾರ್ದು ಇದು.
ಹ್ಞೂ
ಯಾವಾಗ ಮಖ ಕಾಣುತ್ತೋ ಅವಾಗ ಬಿಸಿಲಿಗೆ ಅದು ಮಖ ಸುಡುತ್ತೆ, ಅಲ್ಲಿಗೆ ಅದ್ರ ಕ್ವಾಲಿಟಿ ಡ್ರಾಪ್ ಆಗುತ್ತೆ.
ಹ್ಞೂ
ಈಗ ಒಂದು ವರ್ಷ ಶುಂಠಿ ಅಂತ ಹೇಳಿದಿರಿ, ಇವಾಗ ನನ್ನ ಕೈಲಿರೋದು ಇದು.
ಹ್ಞೂ
ಸೊ ಇವಾಗ ಇದರಲ್ಲಿ ನೀವು ಇನ್ನೊಂದು ಆಗಲೇ ತೋರಿಸಿದ್ರಿ ನನಗೆ, ಅಂದರೆ ಹೊಸ್ದಾಗೆ ಮತ್ತೆ ಅದರಲ್ಲಿ ಬಡ್ಸ್ ಬಂದಿರ್ತವೆ ಅಂತಂದು.
ಹ್ಞೂ
ಒಂದು ಸೆಕೆಂಡು. ಸೊ ಇದರಲ್ಲೇ ಎಲ್ಲ ಹೇಳಿದ್ ನೀವು.
ಹ್ಞೂ
ಅಂದರೆ ಈ ಥರ ಇವಾಗ ಏನು ಇದರಲ್ಲಿ ಹೊಸ್ದಾಗೆ ಮತ್ತೆ ಇಲ್ಲಿಂದ ಮರಿಗಳು ಬರ್ತವೆಲ್ಲ, ಅಂದರೆ
ಇದ್ರ ಮೇಲೆ ಇದು ಹೋಗಿ ಹಳೆ ಶುಂಠಿ ಥರ ಸ್ಕಿನ್ ಬಂದು ಮತ್ತು ಇದ್ರ ಮೇಲೆ ಚಿಗುರುತ್ತೆ.
ಓಕೆ, ಅಂದರೆ ಈಗ ನಾವು ಮತ್ತೆ ಬೀಜ ಹಾಕ್ದಂಗೆ, ಈಗ ನಾವು ಶುಂಠಿನ ನೆಲದಲ್ಲೇ ಬಿಟ್ಟರೆ,
ಹ್ಞೂ ಇದಕ್ಕೆ ಮೊಳಕೆ ನೋಡಿ, ಸ್ಕಿನ್ ಬಂದಂಗೆ ಆಗಿದೆ ಯಾವಾಗಲೇ.
ಹೌದು, ಇದು ಮೊಳಕೆನಾ ಇದು?
ಹ್ಞೂ ಮೊಳಕೆ ಅದು, ಅದಕ್ಕೆ ಶುಂಠಿ ಥರ ಸ್ಕಿನ್ ಬಂದಿದೆ.
ಓಕೆ, ಹಾಂ ಹಾಂ
ಯಾಕಂದ್ರೆ ಆ ಟೈಮ್ ಮುಟ್ಟ ಇಟ್ಟಿದ್ದನ್ನು ಅದು ಹಳೆಯದಾಕ ಬರ್ತಾ ಇದೆ.
ಓಕೆ ಓಕೆ. ಅಂದರೆ ಇವಾಗ ಏನಾಗುತ್ತೆ, ಇದ್ರದ್ದು ಕ್ವಾಲಿಟಿ ಡ್ರಾಪ್ ಆಗುತ್ತೆ ಅಂತ ನೀವು ಹೇಳಿದ್ರಿ.
ಹ್ಞೂ ಕ್ವಾಲಿಟಿ ಅಂದರೆ ವ್ಯಾಪಾರಸ್ಥರು ವ್ಯಾಪಾರಸ್ಥರು ಆ ಥರ ಶುಂಠಿ ತುಂಬಲ್ಲ.
ಹಾಂ
ಯಾಕಂದರೆ ಅದು ಅಲ್ಲಿ ನೆಲದಲ್ಲಿ ಜಾಸ್ತಿ ಹೊತ್ತಿದ್ರೆ ಮಾರ್ಕೆಟಲ್ಲಿ ಜಾಸ್ತಿ ದಿನ ನಡೆಯಲ್ಲ, ಬೇಗ ಹಾಳಾಗ್ಬಿಡುತ್ತೆ, ಫ್ರೆಶ್ ಇರಲ್ಲ.
ಹಾಂ ಓಕೆ. ಇವಾಗ ಇವಾಗ ಏನಿದೆ, ಈ ಥರ ಎಲ್ಲ ಬರ್ಸ್ಟ್ ಆಗಿದ್ರೆ ಅದಕ್ಕೆಲ್ಲ ಕ್ವಾಲಿಟಿ ಸೆಕೆಂಡ್ಸಿಗೆ ತೊಗೊಂತಾರೆ ತಾನೆ ಇದು, ಈ ಥರ ತೂತಾಗಿರೋದೆಲ್ಲ.
ಹ್ಞೂ ಹ್ಞೂ
ಈಗ ಪಕ್ಕಾ ಮೆಟೀರಿಯಲ್ ಅಂದರೆ ಈ ಥರ ಕ್ಲಿಯರಾಗಿರ್ಬೇಕು.
ಈ ಥರ ಕ್ಲಿಯರ್ ಆಗಿರಬೇಕು.
ಓಕೆ, ಇಷ್ಟು ಶೈನಿಂಗ್ ಇದ್ದು ಎಲ್ಲ ಚೆನ್ನಾಗಿದ್ದರೆ ಇದಕ್ಕೆ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಮೇನು ಮಣ್ಣು ಭಾಳ ಇದು ಮಾಡುತ್ತೆ.
ಹ್ಞೂ ಹ್ಞೂ
ಕಪ್ಪು ಮಣ್ಣು ಅಂತ ಬರ್ತಾರಲ್ಲ, ಗಣಪತಿ ಮಾಡ್ತಾರಲ್ಲ, ಆ ಮಣ್ಣಿಂದು ಸ್ವಲ್ಪ ಶುಂಠಿ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ
ಇದು ಕಲ್ಲಿರೋ ಮಣ್ಣು, ಕೆಂಪು ಮಣ್ಣು, ಆ ಥರ ಅದು ಜಾಸ್ತಿ ಕೇಳಲ್ಲ.
ಓಕೆ. ಗೊಚ್ಚು. ಹಾಂ ಓಕೆ.
ಕೆಂಪು ಮಣ್ಣಿಂದು ಡೆಲ್ಲಿಗೆ ತುಂಬದೇ ಇಲ್ಲ ಭಾಳ ಜನ.
ಮತ್ತು ಕೆಂಪು ಮಣ್ಣು ಚೆನ್ನಾಗೆ ಅಂತ ಅಂತಾರಲ್ಲ ಈ ಕಡೆ ಕೇರಳ ಸೈಡು ಯಾರಲ್ಲ.
ಕೇರಳ ಸೇರೋರು ಅವರು ಇಳುವರಿಗೆ ಹೇಳ್ಬೋದು.
ಹಾಂ ಹಾಂ
ನಾವು ದಿಲ್ಲಿಗಳಿಗೆ ಲೋಡಿಂಗ್ ಮಾಡ್ತಾರಲ್ಲ, ಕೆಂಪು ಮಣ್ಣಿಂದು ಶೈನಿಂಗ್ ಬರಲ್ಲ, ಅದು ಲೋಡಿಂಗ್ ಕಮ್ಮಿನೇ, ತುಂಬದೇ ಇಲ್ಲ ಭಾಳ ಜನ.
ಓಕೆ. ಹ್ಞೂ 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 ಓಕೆ. ಕರಿ ಮಣ್ಣಲ್ಲಿ ಬೆಳೆಯೋ ಶುಂಠಿಗೆ ವ್ಯಾಲ್ಯೂ ಜಾಸ್ತಿ ಇದೆ ದಿಲ್ಲಿಲಿ.
ಹ್ಞೂ ವ್ಯಾಲ್ಯೂ ಜಾಸ್ತಿ, ಅದು ಶೈನಿಂಗು ಜಾಸ್ತಿ ಬರುತ್ತೆ.
ಆಮೇಲೆ ಇವಾಗ ಮಾರ್ಕೆಟ್ ರೇಟ್ ಯಾವ ಥರ ಫ್ಲಕ್ಚುಯೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನೀವು ಒಂದು ಸ್ವಲ್ಪ ನನಗೆ ಮಾಹಿತಿ ಕೊಡ್ತೀರಾ? ಅಂದರೆ ಗಾಡಿಗಳು ಯಾವ ಥರ ಸ್ಟಾಕ್ ಆಗ್ತವೆ, ಅಲ್ಲಿ ಪ್ರೈಸಿಂಗ್ ಯಾವ ಥರ ಇದಾಗುತ್ತೆ ಅಂತ.
ಅಂದರೆ ಈಗ ಡೈಲಿ ವ್ಯಾಪಾರಸ್ಥರು ತುಂಬ್ತಾನೆ ಇರ್ತಾರೆ. ಒಬ್ಬನ್ ನಾಲ್ಕು ಗಾಡಿ ತುಂಬ್ತಾನೆ, ಒಬ್ಬನ್ ಐದು ಗಾಡಿ ತುಂಬ್ತಾ ಇರ್ತಾನೆ.
ಓಕೆ.
ಏನಾಗುತ್ತೆ ಗೊತ್ತಾ, ಒಂದು ಸ್ವಲ್ಪ ಮಾರ್ಕೆಟ್ ನೂರು ರೂಪಾಯಿ ಹತ್ತು ರೂಪಾಯಿ ಚೀಲಕ್ಕೆ ಜಾಸ್ತಿ ಆದಂಗೆ ಒಂದೊಂದು ಗಾಡಿ ಜಾಸ್ತಿ ಮಾಡ್ತಾನೆ, ನಮಗೆ ನಾಳೆ ಮಾರ್ಕೆಟಿಗೆ ಇನ್ನೂ ರೇಟ್ ಸಿಗ್ಬೋದು ಅಂತ.
ಹಾಂ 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 ಓಕೆ.
ಅದೇನಾಗುತ್ತೆ, ಅಲ್ಲಿ ಮುಂದ್ಗಡೆ ತಗೊಳೋನು ಕಮ್ಮಿ ಆಗಿಬಿಟ್ರೆ ಅಲ್ಲಿ ಹಾಲ್ಟ್ ಆಗುತ್ತೆ ಗಾಡಿಗಳು.
ಹಾಂ ಓಕೆ.
ಇವತ್ತು ನಲ್ವತ್ತು ಗಾಡಿ ಹೋಗಿದ್ರೆ ಅವತ್ತು ನಲ್ವತ್ತು ಗಾಡಿ ಸೇಲ್ ಆದರೆ ಒಂದು ಐದಾರು ಗಾಡಿ ಉಳ್ಕೊಂಡ್ರೆ ಅದೇ ಮಾರ್ಕೆಟ್ ರೇಟು ಇರುತ್ತೆ.
ಹಾಂ ಓಕೆ. ಅಂದರೆ ನಾವು ಇಲ್ಲಿಂದ ಈಗ ಈಗ ಕರ್ನಾಟಕದಿಂದ ಅಷ್ಟೇ ಅಂತಲ್ಲ, ಬೇರೆ ಬೇರೆ ರಾಜ್ಯಗಳಿಂದನೂ ಡೆಲ್ಲಿಗೆಲ್ಲ ಗಾಡಿಗಳು ಹೋಗ್ತವೆ.
ಏನಾಗುತ್ತೆ ಅದ್ರಾಗ ನಲ್ವತ್ತು ಗಾಡಿಯಾಗೆ ಇಪ್ಪತ್ತು ಇಪ್ಪತ್ತೈದು ಗಾಡಿ ಪೆಂಡಿಂಗ್ ಆದರೆ ಹ್ಞೂ
ಈಗ ಒಂದು ಡೈಲಿ ಅವ್ರದ್ದೊಂದು ಆವ್ರೇಜ್ ಒಂದು ನಲ್ವತ್ತು ಗಾಡಿ ಅಂತ ಇದ್ರೆ ನಲ್ವತ್ತು ಗಾಡಿನೂ ಆ, ಖಾಲಿ ಆಗಬೇಕು. ಇಲ್ಲ ಒಂದು ಮೂವತ್ತೆಂಟು ಗಾಡಿ ಮೂವತ್ತೈದು ಗಾಡಿ ಖಾಲಿ ಆದರೆ ಸೇಮ್ ರೇಟ್ ಕಂಟಿನ್ಯೂ ಆಗುತ್ತೆ.
ಹ್ಞೂ
ಇಲ್ಲ ನಲವತ್ತು ಖಾಲಿಯಾಗಿ ಇನ್ನೂ ಡಿಮ್ಯಾಂಡ್ ಜಾಸ್ತಿ ಬಂದರೆ ರೇಟ್ ಜಂಪ್ ಮಾಡಿ ಮತ್ತೆ ಪರ್ಚೇಸ್ ಮಾಡ್ತಾನೆ.
ಹ್ಞೂ
If in case ಒಂದು ಇಪ್ಪತ್ತು ಗಾಡಿ ಉಳ್ಕೊಂತಂದ್ರೆ ಅವು ಖಾಲಿ ಆಗೋರ್ಗು ರೇಟ್ ಡ್ರಾಪ್ ಮಾಡಿ ತಗೊಂಡ್ಲಂಗೆ ಕಡಿಮೆ ಮಾಡಿ ತಗೊಳಕ್ ನೋಡ್ತಾನೆ.
ಹಾಂ ಮಂಡಿಯವನು ಏನು ಮಾಡ್ತಾನೆ ಅಂದರೆ ಆ ಫಸ್ಟ್ ಹಳೇ ಮಾಲನ್ನ ಸೇಲ್ ಮಾಡೋಕ್ಕೆ ಐದು ರೂಪಾಯಿ ಕಮ್ಮಿ ಮಾಡ್ತಾನೆ.
ಓಕೆ ಓಕೆ ಹಾಂ ಹಾಂ ಹಾಂ
ಅವಾಗ ಮಾರ್ಕೆಟ್ ಡೌನು. ಅವಾಗ ವ್ಯಾಪಾರಸ್ಥರು ಏನು ಮಾಡ್ತಾರೆ, ಇಲ್ಲಿ ಹತ್ತು ರೂಪಾಯಿ ಕಮ್ಮಿ ಮಾಡ್ತಾರೆ.
ಅಂದರೆ ಇವಾಗ ನಾವು ಏನೇ ಇಲ್ಲಿ ನಾವೇನು ಶುಂಠಿಗಳು ರೈತರುಗಳು ನಾವು ತುಂಬ್ತೀವಲ್ಲ, ಇಲ್ಲಿ ತುಂಬೋ ಮಾಲ್ ಎಷ್ಟು ಅಲ್ಲಿಗೆ ಹೋಗಿ ಸ್ಟಾಕಲ್ಲಿ ನಿಂತ್ಕೊಳತ್ತೆ ಅನ್ನೋದ್ರ ಮೇಲೆ ರೇಟ್ಗಳು ಡಿಸೈಡ್ ಆಗುತ್ತೆ.
ಹ್ಞೂ
ಅಂದರೆ ಈಗ ನಮ್ಮ ಹತ್ರ ಇಲ್ಲಿಂದ ಕಳಿಸಿರೋ ಮಾಲ್ ಅಲ್ಲಿ ಅಷ್ಟು ಖಾಲಿ ಆಗ್ತದೆ ಅಂದರೆ ರೇಟ್ ಜಂಪ್ ಮಾಡ್ತಾ ಹೋಗ್ತಾನೆ.
ಹ್ಞೂ
ಸೊ ಎಗೇನ್ ಇವಾಗ ನಮಗೆ ಈ ವರ್ಷದ್ದು ಆಯ್ತು, ಇವಾಗ ಆಲ್ ಆಲ್ರೆಡಿ ಮಾರ್ಕೆಟ್ ಇವಾಗ ಏನಂತ ಗೊತ್ತಾಗ್ತಾ ಇದೆ. ಇವತ್ತಿನ ರೇಟು ಎರಡು ಎಂಟುನೂರು ಇತ್ತು ನಿನ್ನೆ ಎಲ್ಲ ಮೊನ್ನೆ ಎಲ್ಲ. ಇವತ್ತಿಂದ ಏನಂತ ಮತ್ತೆ ಸೋಮವಾರನೇ ಗೊತ್ತಾಗೋದು ನಮಗೆ.
ಇವತ್ತು ಸೋಮವಾರನೇ, ಇವತ್ತು ಗೊತ್ತಾಗಿದೆ ಆವಾಗಲೇ.
ಹಾಂ ಓಕೆ.
ಈಗೇನು ಗೊತ್ತಾ, ವ್ಯಾಪಾರಸ್ಥರು ಮಾತಾಡ್ಕೊಂತಾರೆ, ಏನು ಅಲ್ಲಿ ಏನು ಸೇಲ್ ಆಗುತ್ತೆ ಅದ್ರ ಮೇಲೆ ನಮಗೆ ಎಷ್ಟು ಖರ್ಚು ಬೀಳುತ್ತೆ ಅದ್ರ ಮೇಲೆ ಇಲ್ಲಿ ತಗೊಂತಾರೆ ಅಷ್ಟು ಕಮ್ಮಿಗೆ ಅಲ್ಲಿ.
ಹಾಂ ಹಾಂ ಓಕೆ. ಹಾಂ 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 ಓಕೆ. ಅಂದರೆ ಇವಾಗ ನಿಮ್ದು ರೇಟಿಂದ ಇವಾಗ ಇವತ್ತಿನ ರೇಟಿಗೆ ಎರಡು ಇನ್ನೂರು ಇತ್ತು ಅಂತ ತಿಳ್ಕೊಳ್ರಿ ಅಲ್ಲಿ. ಸೊ ಅದು ಎರಡು ಇನ್ನೂರು ಅಷ್ಟು ಗಾಡಿ ಖಾಲಿ ಆದ್ರೆ ನಾಳೆ ಒಂದು ಎರಡೂವರೆಗೆ ಪರ್ಚೇಸ್ ಮಾಡ್ಬೋದು ಅವನು. ಇಲ್ಲ ಎರಡೂವರೆ ಇದ್ದರೆ ಎರಡು ಎಂಟುನೂರಕ್ಕೆ ಮಾಡ್ಬೋದು. ಸ್ಟಾಕ್ ಉಳಿತು ಅಂದರೆ ಎರಡು ಇನ್ನೂರು ಎರಡು ಕೇಳ್ಬೋದು ಅವನು.
ಹ್ಞೂ
ಈಗ ಸುಮ್ಮನೆ ಗಾಡಿ ಎಕ್ಸ್ಟ್ರಾ ಇದಾವೆ ಅಂದರೆ ಕಡಿಮೆ ರೇಟಿಗೆ ಬಾರ್ಗೇನ್ ಮಾಡಿಬಿಟ್ಟು ಪರ್ಚೇಸ್ ಮಾಡಿ ಸ್ಟಾಕಲ್ಲಿ ಇಟ್ಕೊಳಕ್ಕೆ ನೋಡ್ತಾನೆ ಅಂತ.
ಹ್ಞೂ
ಅಗೇನ್ ನನಗೆ ಇವಾಗ ಕೀಳಿಸ್ಬೇಕು ನನಗೆ ಶುಂಠಿ ಅಂತ ತಿಳ್ಕೊಳ್ರಿ. ಈಗ ನಂದು ಏಳು ತಿಂಗಳಾಗಿದೆ, ಇವಾಗ ಮಾರ್ಕೆಟ್ ರೇಟ್ ಇದೆ ಅಂತ ಕೀಳ್ತಾರೆ ಬೆಸ್ಟಾ ಅಥವಾ ಇನ್ನೊಂದು ಎರಡು ತಿಂಗಳು ವೇಟ್ ಮಾಡಿದ್ರೆ ಇಳುವರಿ ಜಾಸ್ತಿ ಆಗುತ್ತಾ?
ಇಳುವರಿ ಈಗ ನೋಡ್ರಣ, ನಮ್ಮ ಶುಂಠಿ ಚೆನ್ನಾಗಿದೆ ಅಂದರೆ ಕಾಯ್ಬೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಶುಂಠಿ ಏನೂ ಇಲ್ಲ ಅಂದರೆ ಮಾರ್ಕೆಟ್ ಈ ರೇಟ್ ಏನು ಗೊತ್ತಾ, ರೇಟ್ ಹಳೇದಾದಂಗೆ ಸಿಗೋದು.
ಹಾಂ ಓಕೆ ಓಕೆ.
ಈಗ ಹೋಗ್ತಾ ಹೋಗ್ತಾನೆ ಜಾಸ್ತಿ ಆಗೋದು.
ಸ್ಕಿನ್ನು ಚೆನ್ನಾಗಿ ಓಕೆ. ಈಗ ಎಂಟು ತಿಂಗಳಿಂದ ಹತ್ತು ತಿಂಗಳು ತಡ ಆದಮೇಲೆ ಏನಿದೆಲ್ಲ ಶುಂಠಿ ರೇಟು ಜಂಪ್ ಆಗುತ್ತೆ ಅದ್ರದ್ದು.
ಈಗ ರೈತರು ನೀವೇ ನೋಡ್ರಿ, ಈಗ ಗೊತ್ತಾಗತ್ತೆ ಎಷ್ಟು ಜನ ಹಾಕಿದ್ದಾರೆ ಅದ್ರ ಮೇಲೆ ಗೊತ್ತಾಗುತ್ತೆ.
ಹಾಂ ಹಾಂ
ಭಾಳ ಜನ ರೇಟ್ ಯಾವಾಗ ಸಿಗಲ್ಲ, ಶುಂಠಿ ಹಾ ಭಾಳ ಜನ ಹಾಕಿರ್ತಾರೆ, ಎಲ್ಲರದು ಶುಂಠಿ ಚೆನ್ನಾಗಿರುತ್ತೆ ಅವಾಗ, ಅವ್ರು ಯಾವತ್ತೂ ಕೀಳಲ್ಲಲ್ಲ.
ಹಾಂ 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 ಓಕೆ.
ಅವಾಗ ಭಾಳ ಶುಂಠಿ ಇರುತ್ತೆ, ಅವಾಗ ರೇಟ್ ಆಗಲ್ಲ.
ಅದೇ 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 ಸಪ್ಲೈ ಜಾಸ್ತಿ ಆಗುತ್ತೆ, ಡಿಮ್ಯಾಂಡ್ ಕಡಿಮೆ ಆಗುತ್ತೆ.
ಹ್ಞೂ
ಸೊ ಈ ಸಲ ಪೆರಿಕ್ಯುಲೇರಿಯಾ ಬಂದ್ಬಿಟ್ಟು ರೋಗಗಳಿದಾವೆ. ಈ ಟೈಮಲ್ಲಿ ಏನಕ್ಕೆ ರೇಟ್ ಡ್ರಾಪ್ ಆಗ್ತಾ ಇದೆ ಅಂದರೆ ರೋಗ ಇರ್ತಕ್ಕಂಥದ್ದೆಲ್ಲ ಕಿತ್ತು ಕೊಡ್ತಾ ಇದ್ದಾರೆ, ಹಾಳಾಗುತ್ತೆ ಅಂತ, ಹಂಗಾಗಿ ರೇಟ್ ಕಮ್ಮಿ ಆಗ್ತದೆ.
ಹ್ಞೂ ಅದೇ.
ಇನ್ನೊಂದು ತಿಂಗಳು ಎರಡು ತಿಂಗಳಾದರೆ ಹಳೆದೆಲ್ಲ ಖಾಲಿ ಆಗ ಅಂದರೆ ಹೊಸದಾಗಿ ಈಗ ರೋಗ ಇರೋವೆಲ್ಲ ಖಾಲಿ ಆಗ್ತವೆ, ಹಳೆ ಶುಂಠಿನೂ ಖಾಲಿ ಆಗುತ್ತೆ. ಇನ್ನೇನು ಚೆನ್ನಾಗಿರೋ ಶುಂಠಿ ಏನು ಹಳೇದಾಗುತ್ತಲ್ಲ, ಹತ್ತು ತಿಂಗಳಿಗೆ ತನಕ ವೆಯ್ಟ್ ಮಾಡಿರ್ತಾರೆ, ಹತ್ತು ಹನ್ನೆರಡು ತಿಂಗಳು, ಅವ್ರದ್ದು ರೇಟ್ ಚೆನ್ನಾಗಿ ಸಿಗ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನ್.
ಹ್ಞೂ
ಓಕೆ. ಸೊ ಈ ವರ್ಷ ಎಷ್ಟಾಗ್ಬೋದಣ್ಣ ಅಂದಾಜು ಒಂದು ಜನವರಿ ಫೆಬ್ರವರಿಗೆ?
ಅದು ಡಿಸೈಡ್ ಮಾಡೋಕ್ಕಾಗಲ್ಲ, ನಾವು ಪರ್ಟಿಕ್ಯುಲರ್ ಆಗಿ ಹೇಳೋಕ್ಕಾಗಲ್ಲ.
ಮಿನಿಮಮ್ ಹಂಗೆ ಒಂದು ಅಂದಾಜು. ಅಲ್ಲ, ಅಂದಾಜು ಒಂದು ಇರುತ್ತಲ್ಲ ಐಡಿಯಾ ನಿಮಗೆ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಿಂದ.
ನೋಡಿ, ನಾವು ನೋಡ್ದಂಗೆ ಇನ್ನೂರು ರೂಪಾಯಿ ಮಟನೂ ಹೋಗಿದೆ ನಾವು ನೋಡ್ದಂಗೆ.
ಪರ್ ಕೆ ಜಿ.
ಹ್ಞೂ, ಪರ್ ಕೆ ಜಿ ಹಾಗೆ
ಹಾಂ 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 ಅಂದರೆ ಒಂದು ಬ್ಯಾಗಿಗೆ ಹದಿನೆಂಟು ಸಾವಿರ ರೂಪಾಯಿ ತನಕನೂ ನೀವು ಪರ್ಚೇಸ್ ಮಾಡಿದ್ದೀರ ಒಂದು ಟೈಮಲ್ಲಿ.
ಪರ್ಚೇಸ್ ಮಾಡಿದ್ದೀವಿ ನಾವು, ತುಂಬಿ ಹೋಗಿದೆ.
ಹಾಂ ಹಾಂ ಹಾಂ
ಒಂದು ಗಾಡಿಗೆ ಮೂವತ್ತು ಲಕ್ಷ ಆಗ್ತಿತ್ತು ಅವಾಗ, ಒಂದು ಗಾಡಿ ಲೋಡ್ ಮಾಡೋಕ್ಕೆ.
ಓಕೆ. ಇವಾಗ ಎಷ್ಟಿದೆ ಒಂದು ಗಾಡಿಗೆ?
ಒಂದು ಗಾಡಿ ಎಂಟೊಂಬತ್ತು ಲಕ್ಷ ಆಗುತ್ತೆ.
ಓಕೆ, ಅಂದರೆ ಒಂದು ಗಾಡಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಯಾವಾಗ ಚೇಂಜ್ ಆಗುತ್ತೆ ಅಂತ ಗೊತ್ತಿರಲ್ಲ, ಡ್ರಾಪ್ ಆಗ್ಬೋದು, ಜಾಸ್ತಿನೂ ಆಗ್ಬೋದು.
ಹ್ಞೂ, ಅಲ್ಲಿ ಸೇಲ್ ಹೆಂಗೆ ಮಾಡ್ತಾರೆ ಹಾಗೆ.
ಅಂದರೆ ಇದೆಲ್ಲ ಲಕ್ ಮೇಲೆ ಡಿಪೆಂಡ್.
ಅಲ್ಲಿ ತಗೊಳೋನು ಅವನಿಗೆ ಬೇಕಾದರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ನೋಡಲ್ಲ ಮುಖ.
ಹಾಂ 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 ಅದೇ ಅದೇ ಈಗ ಅವನು ಮುಂದೆ ಅವನಿಗೆ ಲಾಭ ಆಗುತ್ತೆ ಅಂದರೆ ಅವ್ನು ಎಷ್ಟಾದ್ರು ಕೊಟ್ಟು ತೊಗೊಳಕ್ಕೆ ರೆಡಿ ಇರ್ತಾನೆ ಅನ್ನೋ ಲೆಕ್ಕದಲ್ಲಿ ಹೇಳ್ತಾ ಇದ್ದೀರಾ.
ಅವನಿಗೆ ಬೇಕಂದರೆ ಅವನು ಎಷ್ಟಾರ ರೇಟ್ ಮಾಡಿ ತಗೊಂತಾನೆ. ಹ್ಞೂ, ಇದರಲ್ಲಿ ಇನ್ಪುಟ್ ಆಗೋದಿರುತ್ತೆ, ಎಲ್ಲ ಕಡೆ ಸಪ್ಲೈ ಆಗೋದು.
ಅಂದರೆ ಈಗ ಇಂಡಿಯಾಗೆ ಬೇರೆ ಕಡೆಯಿಂದ ಇಂಪೋರ್ಟ್ ಆಗುತ್ತೆ, ಇನ್ನು ಇಂಡಿಯಾದಿಂದ ಬೇರೆ ಕಡೆ ಎಕ್ಸ್ಪೋರ್ಟ್ ಆಗುತ್ತೆ.
ಇಂಡಿಯಾದಿಂದ ಬೇರೆ ಕಡೆ ಎಕ್ಸ್ಪೋರ್ಟ್ ಆಗುತ್ತೆ.
ಯಾಕೆಂದ್ರೆ ನಾನು ಓದಿರೋ ಪ್ರಕಾರ ಫಾ ಫಾರ್ಟಿ ಫೋರ್ ಪರ್ಸೆಂಟು ಏನೋ ಇಂಡಿಯಾನೇ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಶುಂಠಿನ, ಇನ್ನು ಬೇರೆ.
ಮ್ಯಾನುಫ್ಯಾಕ್ಚರ್ ಮಾಡೋದು. ಅದರಲ್ಲೂ ಏನು ಗೊತ್ತಾ, ನಮ್ಮ ಕಡೆ ಬಯಲುಸೀಮೆ, ಕೇರಳ, ಕರ್ನಾಟಕ ಇದೆಲ್ಲ ಇಲ್ಲೇ ಜಾಸ್ತಿ ಬೆಳೆಯೋದು.
ಹ್ಞೂ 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 ಅಲ್ಲಿಲ್ಲ, ಮಧ್ಯಪ್ರದೇಶ್ ಜಾಸ್ತಿ ಇರೋದು.
ರಾಜಸ್ಥಾನು ಅಲ್ಲಿ ಎಲ್ಲ ಏನು ಗೊತ್ತಾ, ಅಲ್ಲಿ ಕೊಂಡ್ಕೊಂಡು ತಿನ್ನೋ. ಹ್ಞೂ
ಮಧ್ಯಪ್ರದೇಶ್ ಫಸ್ಟ್ ಪ್ಲೇಸ್ ಅನ್ನೋದೆ, ಸೆಕೆಂಡ್ ಪ್ಲೇಸ್ ಕರ್ನಾಟಕ, ಕೇರಳ ಇವು ಬರ್ತಾ ಇದ್ದಾವೆ ಇವಾಗ.
ಹ್ಞೂ
ಸೊ ನೆಕ್ಸ್ಟು ನೆಕ್ಸ್ಟ್ ಇಯರ್ಗೆ ಹಾಕಬೇಕು ಅನ್ನೋರು ಏನು ಪ್ಲ್ಯಾನ್ ಮಾಡ್ಕೋಬೋದು? ಅಂದರೆ ರೇಟ್ ಜಾಸ್ತಿ ಆದರೆ ಹಾಕ್ಬೇಕಾ ಅಥವಾ ರೇಟ್ ಡ್ರಾಪ್ ಇದ್ದ ಹಾಕ್ಬೇಕಾ?
ಮಾರ್ಕೆಟ್ ಅಣ್ಣ ಹಂಗೆ ಯಾರಿಗೂ ವ್ಯಾಪ್ ವ್ಯಾಪಾರಸ್ಥನಿಗೂ ಗೊತ್ತಾಗಲ್ಲ, ಮಂಡಿಯವನಿಗೂ ಗೊತ್ತಾಗಲ್ಲ, ರೈತರಿಗೂ ಗೊತ್ತಾಗಲ್ಲ.
ಓಕೆ.
ಹಂಗೆ ಗೊತ್ತಿರ್ದಿದ್ರೆ ಎಲ್ಲವನ್ನು ನೋಡಿ ಮಾಡಿಬಿಡ್ತಿದ್ದ.
ಹಾಂ ಹಾಂ ಹೌದೌದೌದು,
ಇದೇನು ಗೊತ್ತಾ, ಎಲ್ಲ ಹಣೆ ಬರದ ಇದು.
ಅದೇ ಲಕ್ ಮೇಲೆ ಡಿಪೆಂಡ್ ಎಲ್ಲ, ಅಗ್ರಿಕಲ್ಚರ್ ಅನ್ನೋದೇ ಲಕ್ ಒಂಥರ.
ಹ್ಞೂ,
ಸೊ ಇವತ್ತಿಂದು ನಮ್ದು ಏನಂತಂದರೆ ಕನ್ಕ್ಲೂಷನ್ ಬಂದ್ಬಿಟ್ಟು, ಶುಂಠಿನ ನಾವು ಬೆಳೀತಾ ಇರಬೇಕು, ನಮ್ಮ ಲಕ್ ಚೆನ್ನಾಗಿದ್ದರೆ ರೇಟ್ ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ. ಇದರಲ್ಲಿ ಏನಂತಾರೆ ಮೇಜರ್ ಬಂದ್ಬಿಟ್ಟು.
ಹತ್ತು ವರ್ಷದಲ್ಲಿ ಕಳ್ಕೊಂಡವ್ರು ಒಂದೇ ವರ್ಷದಲ್ಲಿ ಗಳಿಸಿದ್ದಾರೆ. ನಾನು ಹೇಳಿಲ್ಲ ಇನ್ನೂರ ಇಪ್ಪತ್ತು ರೂಪಾಯಿ ಆಗಿತ್ತು ಅಂತ ಕೇರಳದವನು.
ಹಾಂ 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 ಹಾಂ
ಹತ್ತು ಅವಾಗ ನಾವು ಡ್ರೈ ತುಂಬಕ್ಕೆ ಹೋಗ್ತಿದ್ವಿ ಗದ್ದೆಗೆ.
ಓಕೆ.
ಅವ್ನು ಇದು ಕಂಟಿನ್ಯೂ ಹತ್ತು ವರ್ಷದಿಂದ ಹಾಕ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ಹತ್ತು ವರ್ಷದಿಂದ ಎರಡು ಕೋಟಿನೋ ಮೂರು ಕೋಟಿ ಕಳ್ಕೊಂಡಿದ್ದ.
ಓಕೆ
ಒಂದೇ ವರ್ಷದಲ್ಲಿ ಹತ್ತು ಕೋಟಿ ದುಡ್ದ ಅವನು.
ಓಕೆ.
ಹಾಗೆ.
ಅಂದರೆ ಇದು ಹೆಂಗಂತಂದರೆ ಇನ್ವೆಸ್ಟ್ ಮಾಡ್ತಾ ಇರಬೇಕು, ಲಕ್ ಯಾವಾಗ ಚೆನ್ನಾಗಿರುತ್ತೆ ಅವಾಗ ರಿಟರ್ನ್ ಆಗುತ್ತೆ ನನಗೆ.
ಹ್ಞೂ
ಅಂದರೆ ಈಗ ನಮಗೆ ಗೊತ್ತಿರ್ಬೇಕು ಬೆಳೆಯೋದು ಹೇಗೆ, ಯಾವ ಟೈಮಲ್ಲಿ ಹಾಕಬೇಕು ಶುಂಠಿನ.
ಹ್ಞೂ ಅದು ಮೇನು. ಗದ್ದೆಗೆ ಪ್ರತಿ ಸಲ ಹೋಗಿ ನೋಡ್ತಾ ಇರಬೇಕು,
ಹಾಂ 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 ಅಂದರೆ ಇವಾಗ ನಮ್ಮದು.
ನೆಗ್ಲೆಕ್ಟ್ ಮಾಡಬಾರ್ದು. ರೇಟ್ ಇರಲಿ ಬಿಡಲಿ, ರೇಟ್ ಇವತ್ತಿದ್ದಿದ್ದು ನಾಳೆ ಇರಲ್ಲ.
ಹ್ಞೂ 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 ಹ್ಞೂ
ಏನು ಗೊತ್ತಾ, ಏ ಇವತ್ತು ರೇಟ್ ಇಲ್ಲ ಅಂತ ಯಾವತ್ತೂ ಬಿಡಬಾರ್ದು ಕೈ.
ಓಕೆ.
ಹ್ಞೂ
ಅಂದರೆ ನಾವು ಸುಮ್ಮನೆ ನಮ್ಮ ಕೆಲಸ ನಾವು ಸತತ್ ಮಾಡ್ತಾ ಇರಬೇಕು, ನಮ್ಮ ಹಣೆ ಬರ ಚೆನ್ನಾಗಿದ್ರೆ ಲಕ್ಕಿ ಗ್ರೇಡ್ ಸಿಕ್ತು ಅಂದರೆ ನಾವು ಸೆಟ್ಲ್ ಆಗ್ಬೋದು.
ಹ್ಞೂ ಅದೇ ಈಗ ಹನ್ನೆರಡು ನೂರು ರೂಪಾಯಿ ಚೀಲ ಇದೆ, ನನಗೆ ಬೆಳೆದಿದ್ದೆ ಆಗ್ತಾ ಇಲ್ಲ ಅಂತ, ಕೀಳಿದ್ದೆ ಆಗ್ತಾ ಇಲ್ಲ ಅಂತ ಬಿಡಬಾರ್ದು.
ಓಕೆ ಓಕೆ. ಈಗ ನಾನು ಕೂಡ ತುಂಬ ಜನಕ್ಕೆ ಸಜೆಸ್ಟ್ ಮಾಡಿರೋದು ಅದನ್ನೇ, ಏನಂತ ಅಂದರೆ ಇವಾಗ ನಿಮ್ಮ ಕೆಲಸ ಏನಿದೆ ನೀವು ಮಾಡ್ತಾ ಇರ್ರಿ.
ಅಷ್ಟು ಹತ್ತು ಸಾವಿರ ಹೋಗೋದು ಇಪ್ಪತ್ತು ಸಾವಿರ ಹೋಗ್ಲಿ.
ಹಾಂ, ಈಗ ಆರು ತಿಂಗಳು ಏಳು ತಿಂಗಳಿಗೆ ಸರಿ ಇಲ್ಲ ಅಂತ ಕೇಳೋದಕ್ಕಿಂತ ಎಷ್ಟು ಚೆನ್ನಾಗಿದೆ ಅದನ್ನು ಉಳಿಸ್ಕೊಂತ ಹೋದರೆ ಎಂಟತ್ತು ತಿಂಗಳಾದಮೇಲೆ ರೇಟ್ ಸಿಕ್ತು ಅಂದರೆ ನಮಗೆ ಒಂದು ಇನ್ನೂರು ಚೀಲ ಬಂದರೂ ಆ ದುಡ್ಡು ಬಂದುಬಿಡ್ತೈತೆ.
ಹ್ಞೂ
ಈಗ ಆರು ತಿಂಗಳಿಗೆ ಕಿತ್ತು ಅರ್ಧ ದುಡ್ಡು ತೊಗೊಳೋದಕ್ಕಿಂತ ಹತ್ತು ತಿಂಗಳವರೆಗೂ ಕಾದು ಎಷ್ಟಾರು ಇರಲಿ ಅದು ಭೂಮಿಲಿ, ನಮಗೆ ಒಂದು ಇನ್ನು ಮುನ್ನೂರು ಚೀಲ ಬರೋ ಜೊತೆಗೆ ಒಂದು ಇನ್ನೂರು ಚೀಲ ಬಂತಂದರೆ ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಡೋದು ಐದು ಸಾವಿರ ರೂಪಾಯಿ ರೇಟ್ ಸಿಕ್ಕರು ನಮಗೆ ಅಲ್ಲಿ ವರ್ಕ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಈ ಸಲ ನನ್ನ ಎಕ್ಸ್ಪೆಕ್ಟೇಷನ್ ಮಿನಿಮಮ್ ಒಂದು ನಾಲ್ಕೂವರೆ ಐದು ಬರ್ಬೋದು ಅಂತ ನನಗೆ.
ಹೋಗುತ್ತೆ.
ನನ್ನ ಎಕ್ಸ್ಪೆಕ್ಟೇಷನ್ ಪರ್ಸ್ನಲಿ. ಯಾಕೆ ಅಂತಂದರೆ ಆಲ್ರೆಡಿ ಪೆರಿಕ್ಯುಲರಿ ಇರೋದೆಲ್ಲ ಕೀಳ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ರೇಟ್ ಡ್ರಾಪ್ ಆಗಿರುತ್ತೆ. ಇನ್ನು ಏನು ಚೆನ್ನಾಗಿರುತ್ತಲ್ಲ ಉಳಿದಿರೋರ್ದು, ಅವ್ರದ್ದು ಮಿನಿಮಮ್ ನಂದು ಎಕ್ಸ್ಪೆಕ್ಟೇಷನ್ ನಾಲ್ಕೂವರೆಯಿಂದ ಐದು ಸಾವಿರ ಜನವರಿ ಫೆಬ್ರವರಿಲಿ ಬರ್ಬೋದು ಅಂತ. ಸೊ ನೋಡೋಣ ಏನಾಗುತ್ತೆ ರೇಟ್ ಅಂದು. Okay, thank you bro.